ನಮಸ್ತೆ ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳೊಂದಿಗೆ ಈ ದಿನದ ಸಂಕ್ರಾಂತಿಯ ಸಿಹಿ ಪೊಂಗಲ್ ಮಾಡೋದನ್ನು ನಾನೊಂದು ರೆಸಿಪಿ ತೋರಿಸ್ತಿದ್ದೀನಿ. ಬೇಕಾದ ಇಂಗ್ರೀಡಿಯೆಂಟ್ಸ್ ಏನಂತ ನೋಡೋಣ. ಒಂದು ಬಟ್ಲು ಹೆಸರುಬೇಳೆ, ಅದೇ ಥರ ಒಂದು ಬಟ್ಲು ಅಕ್ಕಿ, ಹಾಗೆ ಒಂದು ಬಟ್ಲು ಪಾಕ ಬರಿಸಿದಂಥ ಬೆಲ್ಲ ತೊಗೊಂಡಿದ್ದೀನಿ. ಹಾಗೆ ಸಾಕಷ್ಟು ತುಪ್ಪ ಬೇಕಿದಕ್ಕೆ. ಒಂದಿಷ್ಟು ದ್ರಾಕ್ಷಿ ಗೋಡಂಬೆ, ನಮಗೆ ಎಷ್ಟು ಹಾಕಬೇಕು ಅನಿಸುತ್ತೆ ಅಷ್ಟೊಂದಿಷ್ಟು ದ್ರಾಕ್ಷಿ, ಒಣ ದ್ರಾಕ್ಷಿ, ಗೋಡಂಬೆ, ಒಂದು ನಾಲ್ಕೈದು ಏಲಕ್ಕಿ. ತುಂಬ ಸರಳವಾಗಿ ಬೇಗ ಮಾಡುವಂಥದ್ದು ಈ ಹೆಸರುಬೇಳೆ ಅಕ್ಕಿ ಸಿಹಿ ಪೊಂಗಲ್ಲು. ಈಗ ಮಾಡೋದು ಹೇಗೆ ಅಂತ ನೋಡೋಣ. ಗ್ಯಾಸ್ ಸ್ಟವ್ ಹಚ್ಚಿ ಒಲೆ ಮೇಲೆ ಒಂದು ಬಾಣಲಿ ಇಟ್ಬಿಟ್ಟು ಈಗ ನಾನು ಹೆಸರುಬೇಳೆ ಮತ್ತು ಅಕ್ಕಿನ ಬೆಚ್ಚಗೆ ಮಾಡ್ಕೋತೀನಿ. ಇಲ್ಲ ಕ್ಲೀನ್ಡ್ ಹೆಸರುಬೇಳೆ, ಕ್ಲೀನ್ಡ್ ಅಕ್ಕಿನ ಹೀಗೆ ಬೆಚ್ಚಗೆ ಮಾಡಿಕೊಂಡು ಆನಂತರ ಅಂದರೆ ಹೀಗೆ ತುಂಬ ಹುರ್ಕೊಳ್ಳೋದಂತಲ್ಲ, ಇದು ಹಸುಕು ಹೋಗೋ ಹಸುಕು ವಾಸನೆ ಹೋಗೋ ಹಾಗೆ ಮತ್ತು ಸ್ವಲ್ಪ ಘಮ ಘಮ ಇರೋ ಹಾಗೆ. ಹಾಗೆ ಈ ಅಕ್ಕಿ ಕೂಡ ಇದರೊಟ್ಟಿಗೆ ಹಾಕ್ತೀನಿ. ಒಂದು ಎರಡು ನಿಮಿಷ ಇದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋವಂಥದ್ದು. ಸ್ವಲ್ಪ ಘಮ ಘಮ ಸುವಾಸನೆ ಬರುತ್ತೆ. ಆವಾಗ ಇದನ್ನು ಚೆನ್ನಾಗಿ ಅಕ್ಕಿ ತೊ ಇದು ಎರಡನ್ನೂ ಚೆನ್ನಾಗಿ ಎರಡೆರಡು ಸಲ ತೊಳ್ಕೊಂಡು ಆಮೇಲೆ ಸ್ವಲ್ಪ ಬಸ್ಕೊಂಡ್ಬಿಡಬೇಕು, ನೀರೆಲ್ಲ ಹೋಗೋ ಹಾಗೆ. ಆನಂತರ ತುಪ್ಪದಲ್ಲೇ ಅದನ್ನು ಹುರಿದು ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿಬಿಟ್ಟು ಬೇಯಿಸೋಂಥದ್ದು. ನೋಡಿ, ಈಗ ಇದು ಘಮ ಘಮ ಸುವಾಸನೆ ಬರೋ ಹಾಗೆ ಹುರಿದಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಎರಡು ಸಲ ತೊಳೆದ್ಬಿಟ್ಟು ಬಸ್ತ್ಕೊಂಡ್ಬಿಡ್ಬೇಕಿದು. ಇದರಲ್ಲಿ ನೀರಿನ ಅಂಶ ಇಲ್ಲದೆ ಇರೋ ಹಾಗೆ ಬಸ್ತ್ಕೊಂಡು ಆ ನಂತರ ನಾನು ಒಂದು ಡೈರೆಕ್ಟ್ ಪಾತ್ರೆಲೂ ಮಾಡ್ಬೋದು, ಕುಕ್ಕರಲ್ಲೂ ಮಾಡ್ಬೋದು. ಸ್ವಲ್ಪ ಹಣ್ಣಂಗೆ ಬೆಂದರೆ ಇದು ಚ ತುಂಬ ರುಚಿ ಇದು. ಹಾಗಾಗಿ ನಾನು ಕುಕ್ಕರಲ್ಲಿ ಮಾಡೋದು ತೋರಿಸ್ತೀನಿ. ನೋಡಿ, ಈಗ ಅಕ್ಕಿ ಹೆಸರು ಬೇಳೆ ಏನು ಬೆಚ್ಚಗೆ ಮಾಡ್ಕೊಂಡಿದ್ವಿ, ಇದನ್ನು ಚೆನ್ನಾಗಿ ಎರಡೆರಡು ಸಲ ತೊಳ್ಕೊಂಡು ಅದ್ರ ನೀರು ಬಸ್ದು ಇಟ್ಕೊಂಡಿದ್ದೀನಿ. ಈಗ ಒಲೆ ಮೇಲೆ ಕುಕ್ಕರ್ ಇಟ್ಬಿಟ್ಟು ಇದಕ್ಕೆ ಒಂದಿಷ್ಟು ತುಪ್ಪ ಹಾಕಬೇಕಾಗುತ್ತೆ. ಇದಕ್ಕೆ ತುಪ್ಪ ಬೇಕಾಗುತ್ತೆ, ಒಂದು ಎರಡು ಮೂರು ಸಲ ಹಾಕ್ತಾ ಇರಬೇಕು.
ಈ ತುಪ್ಪ ಕಾಯ್ತಿದ್ದಂಗೆ ಇವಾಗ ಏನು ನಾನು ಅಕ್ಕಿ ಹೆಸರು ಬೇಳೆ ತೊಳೆದು ಬಸ್ತಿಟ್ಕೊಂಡಿದ್ನಲ್ಲ, ಅದು ಇದರೊಳಗೆ ಇನ್ನೊಂದು ಸಲ ಇದರೊಳಗೆ ಹುರಿದ್ಬಿಟ್ಟು ಇದಕ್ಕೆ ಈಗ ನಾನು ಏನು ಎರಡು ಬಟ್ಲು ಆಯ್ತಲ್ಲ ಹೆಸರು ಬೇಳೆ ಮತ್ತು ಅಕ್ಕಿ, ನಾಲ್ಕು ಬಟ್ಲಷ್ಟು ನೀರು ಹಾಕಬೇಕದು. ನೀರು ಹಾಕಿ ಅದನ್ನು ಹಣ್ಣಂಗೆ ಬೇಯಿಸ್ಕೊಂಡು ಆ ನಂತರ ಅದಕ್ಕೆ ಬೆಲ್ಲ ಮತ್ತು ಏಲಕ್ಕಿ, ದ್ರಾಕ್ಷಿ, ಗೋಡಂಬೆ ಎಲ್ಲ ಅದೊಂದು ಸ್ವಲ್ಪ ತುಪ್ಪದಲ್ಲಿ ಹುರ್ಕೊಂಡು ಸೇರಿಸೋಂಥದ್ದು. ಈಗ ನೋಡೋಣ ಅಲ್ವಾ ಇದು ಹೇಗೆ ತುಪ್ಪದಲ್ಲಿ ಸ್ವಲ್ಪ ಹುರ್ಕೊಂಡಾಗ ಇದು ಇನ್ನಷ್ಟು ರುಚಿ ಆಗುತ್ತೆ ಇದು. ಹಾಗಾಗಿ ನೋಡಿ, ಇದು ತುಪ್ಪದಲ್ಲೂ ತುಪ್ಪದಲ್ಲಿ ಹುರ್ಕೊಂಡಾಯ್ತು. ಈಗ ಈಗ ಇದಕ್ಕೆ ನೀರು ಸೇರಿಸಿ ಇಷ್ಟನ್ನೇ ಎರಡೇ ವಸ್ತುನ ಚೆನ್ನಾಗಿ ಹಣ್ಣಂಗೆ ಬೇಯಿಸ್ಕೋಬೇಕು. ಹಾಂ, ಏನು ನಾನು ಎರಡು ಬಟ್ಲು ಇದು ಹಾಕಿದ್ನಲ್ಲ, ಒಂದು ನಾಲ್ಕು ನಾಲ್ಕೂವರೆ ಬಟ್ಲು, ಇನ್ನೂ ಒಂದು ಬಟ್ಲು ಹಾಕಿದ್ರೂ ಹಿಡಿಸುತ್ತೆ ಇದು. ಇದು ಚೆನ್ನಾಗಿ ಬೇಯಬೇಕು. ನೋಡಿ, ಇದನ್ನು ಇದಕ್ಕೆ ಸಾಕಷ್ಟು ನೀರು ಹಾಕಾಗಿದೆ. ನಾನು ನಾಲ್ಕು ಇನ್ನೂ ಒಂದು ಲೋಟ ಹಾಕಿದ್ದೀನಿ, ಯಾಕಂದರೆ ಅಕ್ಕಿ ಸ್ವಲ್ಪ ಗಟ್ಟಿ ಇರುತ್ತೆ, ನೀರು ಜಾಸ್ತಿ ತಗೊಳ್ಳುತ್ತೆ ಅಂತ. ಈಗ ಇದು ಚೆನ್ನಾಗೆ ಒಂದು ಮೂರು ವಿಷಲ್ ಆಗಬೇಕಿದು, ಹಣ್ಣಂಗೆ ಬೇಯಬೇಕು. ಆ ನಂತರ ಅದಕ್ಕೆ ಸ್ವಲ್ಪ ನಾವು ಏನು ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿ ಹುರಿದು ಹಾಕೋದು, ಮತ್ತು ಬೆಲ್ಲ ಸೇರಿಸೋದು, ಏಲಕ್ಕಿ ಪುಡಿ ಸೇರಿಸೋದು ಎಲ್ಲ ನೋಡೋಣಂತೆ. ಈಗ ಹೆಸರುಬೇಳೆ ಮತ್ತು ಅಕ್ಕಿ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಈಗ ನಾನು ಏನು ಸ್ವಲ್ಪ ಪಾಕ ಮಾಡಿಕೊಂಡು ಬೆಲ್ಲ ಇಟ್ಕೊಂಡಿದ್ದೆ, ಕ್ಲೀನ್ಡ್ ಬೆಲ್ಲ ಇದು, ಇದನ್ನು ಮಿಕ್ಸ್ ಮಾಡ್ತೀನಿ, ಏಲಕ್ಕಿ ಮಿಕ್ಸ್ ಮಾಡ್ತೀನಿ. ನೋಡಿ, ಈಗ ಬೆಲ್ಲ ಮಿಕ್ಸ್ ಆಯಿತು, ಮಾಡಾಯಿತು. ಆಮೇಲೆ ಹಾಗೆ ಪುಡಿ ಮಾಡ್ಕೊಂಡಿರೋಂಥ ಏಲಕ್ಕಿ ಹಾಕ್ತಿದ್ದೀನಿ. ಈಗ ಇದಕ್ಕೆ ತುಪ್ಪದ ಒಂದು ತುಪ್ಪ ಕಾಯಿಸೋದಕ್ಕೆ ದ್ರಾಕ್ಷಿ ಗೋಡಂಬಿ ಒಗ್ಗರಣೆ ಹಾಕೊಳ್ಳುವಂಥದ್ದು, ಮತ್ತು ಇದಕ್ಕೆ ಒಣಕೊಬ್ಬರಿ ಸಹ ತುರಿದು ಹಾಕ್ಬೋದು. ಆದರೆ ನಾವು ಈ ಥರ ಸ್ವಲ್ಪ ಹಸಿಕಾಯಿನ ಹೀಗೆ ಸಣ್ಣಕ್ಕೆ ಹೆಚ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ತೀವಿ. ಇದು ತಿನ್ಬೇಕಾದ್ರೆ ಚೆನ್ನಾಗಿ ಸಿಗುತ್ತೆ ಒಂದು ಬಾಯಿಗೆ. ಹಾಗಾಗಿ ಒಟ್ಟಿದಕ್ಕೆ ಒಂದು ಐದು ವಸ್ತು ಅಂತೂ ಸಂಕ್ರಾಂತಿ ಪೊಂಗಲ್ಗೆ ಒಂದು ಪಂಚಭಕ್ಷ ಥರ ಐದು ವಸ್ತು ಅಂತೂ ಸೇರಿಸಲೇಬೇಕು. ಈಗ ದ್ರಾಕ್ಷಿ ಗೋಡಂಬೆ ಸೇರಿಸೋಣ. ನೋಡಿ, ನಾನೊಂದು ಒಂದು ಆರೇಳು ಸ್ಪೂನ್ ಒಂದು ಲೋಟ ತೋರಿಸಿದ್ನಲ್ಲ, ಅದರಲ್ಲಿ ಒಂದು ಅರ್ಧ ತುಪ್ಪ ಹಾಕಿ ಕಾಯಿಸ್ಕೊಂಡಿದ್ದೀನಿ. ಈಗ ಸ್ವಲ್ಪ ನಿಮಗೆ ಎಷ್ಟು ಬೇಕೋ ಅಷ್ಟು, ನಮಗೆಲ್ಲ ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಜಾಸ್ತಿ ಹಾಕ್ತೀವಿ, ಇರುತ್ತಲ್ಲ ಹೇಗೋ, ಮತ್ತು ಚೆನ್ನಾಗಿರುತ್ತೆ ಇದು ತಿಂದರೆ, ಎಷ್ಟು ತಿಂದರೂ ಬೇಜಾರಾಗಲ್ಲ. ಈಗ ಇದನ್ನು ಸಣ್ಣ ಉರಿಲೇ ಎಲ್ಲ ಇದನ್ನು ಹೀಗೆ ಒಂಚೂರು ಎಲ್ಲ ಹುರ್ಕೋಬೇಕು ತುಪ್ಪದಲ್ಲೇ. ಸಣ್ಣ ಉರಿ ಮಾಡಿಕೊಂಡ್ರೆ ಸೀದೋಗಲ್ಲ ಅದು. ಹೀಗೆ ಅರಳುಕೋಬೇಕು ದ್ರಾಕ್ಷಿ ಮತ್ತು ಗೋಡಂಬಿ ಕೆಂಪುಗೆ. ದ್ರಾಕ್ಷಿ ಗೋಡಂಬಿ ಎಲ್ಲ ಅರಳುಕೊಳ್ತಲ್ಲ, ಇದಕ್ಕೆ ಏನು ಕುಕ್ಕರಲ್ಲಿ ಇದೆಲ್ಲ ಮಾಡ್ಕೊಂಡಿವಲ್ಲ ಮಿಕ್ಸ್ ಮಾಡೋದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಸಂಕ್ರಾಂತಿ ಸಿಹಿ ಪೊಂಗಲ್, ಹೆಸರುಬೇಳೆ ಅಕ್ಕಿಯ ಸಿಹಿ ಪೊಂಗಲ್ ಹೇಗೆ ರೆಡಿ ಆಯಿತು ಅಂತ. ಇದಕ್ಕೆ ಇನ್ನಷ್ಟು ಎರಡು ಸ್ಪೂನ್ ತುಪ್ಪ ಹಾಕಿದೆ ನಾನು. ತುಪ್ಪ ಹಾಕಿದಷ್ಟು ಚೆನ್ನಾಗಿರುತ್ತೆ. ಬೇಕಾದ್ರೆ ನೀವು ಗಟ್ಟಿ ಹಾಲೇ ಇರುತ್ತಲ್ಲ, ಈಗ ಕುಕ್ಕರಲ್ಲೆಲ್ಲ ಬೇಯಿಸಿದ್ವಲ್ಲ ಅದು ಎಲ್ಲ ಅಂಟ್ಕೊಂಡಿರುತ್ತಲ್ಲ, ಅದಕ್ಕೊಂದು ಅರ್ಧ ಲೋಟನೋ ಒಂದು ಅರ್ಧ ಲೋಟ ಗಟ್ಟಿ ಹಾಲು ಹಾಕಿ ಹಾಕ್ಬಿಟ್ಟು ಅದನ್ನೆಲ್ಲ ಚೆನ್ನಾಗಿ ಹಿಂಗೆ ತೊಳೆದು ಇದಕ್ಕೆ ಸೇರಿಸ್ಬೋದು. ಆಮೇಲೆ ನೀವು ಕುಕ್ಕರಲ್ಲೇ ಅದೆಲ್ಲ ಹೆಸರುಬೇಳೆ ಅಕ್ಕಿ ಇಟ್ಟಾಗ ನೀರು ಸಾಲದೆ ಉದ್ರುದ್ರಾಯ್ತು ಅಂದರೆ ಅದು ನೀರು ಹಾಕಕ್ಕೆ ಹೋಗಬಾರ್ದು. ಒಂದು ಲೋಟ ಹಾಲು ಹಾಕೋದ್ರಂತೂ ತುಂಬ ಚೆನ್ನಾಗಿರುತ್ತೆ. ನಾನಿವಾಗ ಒಂದು ಅರ್ಧ ಲೋಟದಷ್ಟು ಹಾಲು ಕೂಡ ಮಿಕ್ಸ್ ಮಾಡಿದ್ದೀನಿ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಈ ನನ್ನ ಸಂಕ್ರಾಂತಿಯ ಸಿಹಿ ಪೊಂಗಲ್ ರೆಸಿಪಿ ನಿಮಗಿಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ಈಗ ನಾವು ನಾವು ನೈವೇದ್ಯ ಮಾಡೋ ಹೊತ್ತು ಎಳ್ಳು ಬೆಲ್ಲ ಮತ್ತು ಈ ಪೊಂಗಲ್ಲು ಕಬ್ಬು ಇಂಥದ್ದು ಏನೇನು ಇವತ್ತು ನಾವು ಸಂಕ್ರಾಂತಿಗೆ ಏನೆಲ್ಲ ರೆಡಿ ಮಾಡಿರ್ತೀವಿ ಅದನ್ನು ಒಂದು ಸೂರ್ಯನಾರಾಯಣಗೆ ನಮಸ್ಕಾರ ಮಾಡ್ಕೋತಾ, ಮತ್ತು ಬೇಗ ಎದ್ದು ಮನೆ ಮುಂದೆ ಎಲ್ಲ ಸ್ವಚ್ಛ ಮಾಡಿ ರಂಗೋಲಿ ಹಾಕಿ ಎಲ್ಲ ಮಾಡ್ಕೊಂಡಿರ್ತೀವಿ. ಈಗ ಬೆಳಗ್ಗೆಗೆ ನಮಗೆ ಇದೇ ತಿಂಡಿ, ದೇವರಿಗೆ ನೈವೇದ್ಯ ಇಡ್ತಿದ್ದಂಗೆ ಇದೇ ತಿಂಡಿ. ಇದ್ರ ಇದ್ರ ಜೊತೆಗೆ ಸ್ವಲ್ಪ ಖಾರ ಪೊಂಗಲ್ ಕೂಡ ಮಾಡ್ಬೋದು. ನಾನು ಒಂದೊಂದ್ಸಲ ಮಾಡ್ತೀನಿ, ಒಂದೊಂದ್ಸಲ ಬೇಡ ಇದೇ ಸಾಕು ಅಂದರೆ ಬೇಗ ಅಡುಗೆ ಆಗಿಬಿಡುತ್ತಲ್ಲ, ಹನ್ನೆರಡುವರೆ ಒಂದು ಗಂಟೆಗೆಲ್ಲ ಅಡುಗೆ ಆಗುತ್ತೆ, ಊಟ ಮಾಡ್ತಾರೆ. ಹಾಗಾಗಿ ಪೊಂಗಲ್ ಅಂದ್ರೇ ಎಲ್ಲರಿಗೂ ನಮ್ಮನೇಲಿ ಇಷ್ಟ. ಇದ್ರ ಜೊತೆ ಖಾರನೂ ಇರಲಿ ಅನಿಸಿದ್ರೆ ನೀವು ಕಾಳುಮೆಣಸು ಜೀರಿಗೆ ಎಲ್ಲ ಹಾಕಿಬಿಟ್ಟು ತುಪ್ಪ ಎಲ್ಲ ಹಾಕಿ ಇದೇ ಥರ ಹೆಸರು ಬೇಳೆಗೆ ನಾವೇನು ಬೆಲ್ಲ ಹಾಕ್ತೀವಿ ಅದಕ್ಕೆ ನೀವು ಕಾಳುಮೆಣಸು ಜೀರಿಗೆ ಸೇರಿಸ್ಕೊಂಡು ಸೇಮ್ ಮೆಥಡಲ್ಲೇ ಖಾರ ಪೊಂಗಲ್ ಸಹಿತ ಮಾಡ್ಬೋದು. ಮತ್ತು ಅದಕ್ಕೊಂದು ಹಿಂಗೆ ಒಗ್ಗರಣೆ ಎಲ್ಲ ಹಾಕ್ತೀವಿ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ನನ್ನ ಈ ರೆಸಿಪಿಯನ್ನು ಇಷ್ಟೊತ್ತು ವೀಕ್ಷಿಸಿದ್ದಕ್ಕೆ ನಿಮಗೆ ಧನ್ಯವಾದಗಳನ್ನು, ನನ್ನ ಪ್ರೀತಿಯ ಪ್ರಣಾಮಗಳನ್ನು ತಿಳಿಸ್ತಾ ನನ್ನ ಈ ವಿಡಿಯೋ ಮುಗಿಸ್ತಿದ್ದೀನಿ. Thank you so much. ನಿಮ್ಗೆ ಇಷ್ಟ ಆಗಿದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತೀನಿ.